ಜಗದ್ಧಾತ್ರಿ ನಮಸ್ತುಭ್ಯಂ ವಿಷ್ಣೋಶ್ಚ ಪ್ರಿಯವಲ್ಲಭೆ, ಯತೋ ಬ್ರಹ್ಮ ದಯೋ ದೇವಾ ಸೃಷ್ಟಿ ಸ್ಥಿತ್ಯಂತಕಾರಿಣಿ.
ಹಾಗೆ
ನಮಸ್ತುಲಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯೇ ಶುಭೆ, ನಮೋ ಮೋಕ್ಷಪ್ರದೇ ದೇವಿ ನಮ ಸಂಪತ್ ಪ್ರದಾಯಿನಿ ಅಂತ. ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ. ಇವತ್ತು ತುಳಸಿ ವಿವಾಹ ಅಂದರೆ ಉತ್ಥಾನ ದ್ವಾದಶಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ನಂತರ ಬರುವಂಥದ್ದು ದ್ವಾದಶಿಯಲ್ಲೇ ಉತ್ಥಾನ ದ್ವಾದಶಿ. ಅಂದರೆ ನಿನ್ನೆ ದಿನ ಪವಿತ್ರ ಏಕಾದಶಿ. ಅಂದರೆ ಶ್ರೀಮನ್ನಾರಾಯಣ 4 ತಿಂಗಳ ನಿದ್ರೆ ಮುಗಿಸಿ ನಿನ್ನೆ ಎಚ್ಚರಗೊಂಡನಂತೆ. ಅದರ ನಂತರ ಬರುವಂಥದ್ದು ಇವತ್ತು ದ್ವಾದಶಿ, ಅದೇ ಉತ್ಥಾನ ದ್ವಾದಶಿ. ಪರಮ ಪವಿತ್ರವಾದ ಈ ತುಳಸಿ ವಿವಾಹವನ್ನು ಯಾಕೆ ಮಾಡಲಾಗುತ್ತೆ ಹಾಗೂ ವಿಷ್ಣುಗೂ ತುಳಸಿಗೂ ವಿವಾಹ ಯಾಕೆ ಆಯಿತು, ಅದನ್ನೆಲ್ಲ ಹೇಳ್ತೀನಿ ಸ್ನೇಹಿತರೆ. ತುಳಸಿ ಕೇವಲ ಗಿಡವಲ್ಲ, ಅದು ಜಗನ್ಮಾತೆ. ಆಕೆ ಲಕ್ಷ್ಮೀ ದೇವಿಯ ಸ್ವರೂಪಿಣಿ. ಅದರಲ್ಲೂ ಸ್ತ್ರೀಯರ ಪಾಲಿಗೆ ವಿಶೇಷವಾಗಿ ನಿತ್ಯಲೂ ಪೂಜಿಸಲ್ಪಡುವಂಥ ಒಂದು ಪುಟ್ಟ ವೃಕ್ಷ. ದೇವರ ಪೂಜೆಗೆ ಪ್ರಮುಖ ಸಾಧನ. ಹೌದು, ಯಾವುದೇ ಹೂವು ಇಲ್ಲದೇ ಇರ್ಬೋದು, ಆದರೆ ತುಳಸಿ ಇಲ್ಲದ ಪೂಜೆ ವಲ್ಲನು ಅಂತ ಆ ಕಾಲದಲ್ಲಿ ದಾಸರು ಹೇಳಿದರು. ಮಥನ ಕಾಲದಲ್ಲಿ ಸಾಕ್ಷಾತ್ ವಿಷ್ಣುವೇ ಧನ್ವಂತರಿ ರೂಪದಿಂದ ಅಮೃತ ಕಲಶದೊಂದಿಗೆ ಉದ್ಭವಿಸಿದ ದೇವತೆಗಳೆಲ್ಲ ಅಮೃತ ಪಾನ ಮಾಡಿಸುವಾಗ ದೇವ ಧನ್ವಂತರಿಯ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಉದುರಿದವಂತೆ. ಅವುಗಳ ಸಮಾಗಮದಿಂದ ಕೃಷ್ಣ ತುಳಸಿಯ ಜನನವಾಯಿತಂತೆ. ಹೀಗೆಲ್ಲ ಪುರಾಣ ಕಥೆಗಳು ಹೇಳುತ್ತವೆ. ತುಳಸಿ ವಿಷ್ಣುವಿಗೆ ಪ್ರಿಯವಾದವಳು. ಮಹಾಭಾರತದಲ್ಲಿ ಹಾಗೂ ರಾಮಾಯಣದಲ್ಲಿ ಕೃಷ್ಣ ಮತ್ತು ರಾಮರಿಗೆ ಕೂಡ ತುಳಸಿ ಅತ್ಯಂತ ಪ್ರಿಯಳಾಗಿದ್ದಂತೆ. ಗೋಮತಿ ತೀರದಲ್ಲಿ ಕೃಷ್ಣನು ಜಗದ ಹಿತಕ್ಕಾಗಿ ಸಂಕಲ್ಪಗೈದು ತುಳಸಿಯನ್ನು ಬೆಳೆಸಿದ್ದಾನೆ ಅಂತ ಮಹಾಭಾರತದಲ್ಲಿ ಹೇಳಲಾಗತ್ತೆ. ಹಾಗೆ ಶತ್ರುಗಳನ್ನು ಪರಾಜಿತಗೊಳಿಸಿದ ಶ್ರೀರಾಮ ಸಂಕಲ್ಪಿತ ಕಾರ್ಯ ಪೂರ್ಣಗೊಳ್ಳಬೇಕಾದರೆ ತುಳಸಿಯನ್ನು ನೆಡುವಂತೆ ವಸಿಷ್ಠ ಮಹರ್ಷಿಗಳು ಸೂಚಿಸಿದ್ರಂತೆ. ಹೀಗೆ ತುಳಸಿ ರಾಮಲಕ್ಷ್ಮಣರಿಗೆ ಕೂಡ ಪ್ರಿಯ. ಹಾಗೆ ಸೀತಾ ಮಾತೆ ಕೂಡ ವನವಾಸದಲ್ಲಿದ್ದಾಗ ತುಳಸಿಯನ್ನ ಪ್ರತಿನಿತ್ಯ ಪೂಜೆ ಮಾಡ್ತಿದ್ಲು ಅಂತ ಹೇಳಲಾಗುತ್ತೆ. ಹಾಗೆ ಪಾರ್ವತಿ ದೇವಿ ಕೂಡ ಶಿವನನ್ನ ಪಡೆಯಲು ತುಳಸಿಯನ್ನ ಪೂಜೆ ಮಾಡ್ತಿದ್ಲಂತೆ. ಎಲ್ಲಿ ಕೇಳಿದ್ರೆ ಹಿಮಾಲಯದಲ್ಲಿ. ಹಾಗಾಗಿ ತುಳಸಿ ಅಷ್ಟು ಪವಿತ್ರಳು. ತುಳಸಿ ನೀರು ಕೂಡ ಅಷ್ಟೇ. ಯಾಕೆ ಅಂದರೆ ತುಳಸಿ ದಳದಿಂದ ಯುಕ್ತವಾಗಿರುವ ನೀರು ಗಂಗೆಗೆ ಸಮಾನ ಅಂತ ಹೇಳಲಾಗುತ್ತೆ. ಹಾಗೆ ಆಯುರ್ವೇದದಲ್ಲಿ ಕೂಡ ತುಳಸಿಗೆ ಬಹಳ ಮುಖ್ಯವಾದ ಸ್ಥಾನ ಇದೆ. ಒಂದು ಕೆಮ್ಮು, ನೆಗಡಿ, ಶೀತ, ಅಪಸ್ಮಾರ ಯಾವುದೇ ಬರಲಿ, ತುಳಸಿಯ ದಳಗಳನ್ನು ಅಂದರೆ ತುಳಸಿ ಎಲೆಯ ಕಷಾಯವನ್ನು ಮಾಡಿಕೊಡೋದ್ರಿಂದ ಕೂಡ ನಾವು ತುಳಸಿ ಎಲೆಗಳ ಉಪಯೋಗವನ್ನು ಪಡೆದುಕೊಳ್ಳುತ್ತೇವೆ.
ತುಳಸಿಯಲ್ಲಿ ಎರಡು ಥರದ ತುಳಸಿಯನ್ನು ನಾವು ಕಾಣ್ಬೋದು. ಒಂದು ಕಪ್ಪು ತುಳಸಿ, ಎರಡು ಹಸಿರು ತುಳಸಿ. ಅಂದರೆ ಕೃಷ್ಣ ತುಳಸಿ ಅಂತ ಹೇಳ್ತೇವೆ, ಮತ್ತು ಶ್ರೀರಾಮ ತುಳಸಿ ಅಂತ ಕೂಡ ಅದನ್ನು ಹೇಳ್ತೇವೆ. ಹಾಗೆ ತುಳಸಿ ವಿವಾಹದ ಪುರಾಣ ಕಥೆಗಳು ಅನೇಕ ಇವೆ ಸ್ನೇಹಿತರೆ. ಕೆಲವರು ಬೇರೆ ಬೇರೆ ಥರ ಹೇಳಲಾಗ್ತದೆ. ಅಂದರೆ ಜಲಂಧರನನ್ನ ಸೋಲಿಸಲು ವಿಷ್ಣುವು ತನ್ನ ಭಕ್ತಳಾದ ವೃಂದಾಳಿಗೆ ಮೋಸ ಮಾಡ್ತಾನಂತೆ. ನಂತರ ವೃಂದಾದೇವಿಯು ವಿಷ್ಣುವನ್ನು ಕಲ್ಲಾಗುವಂತೆ ಶಪಿಸ್ತಾಳೆ. ಲಕ್ಷ್ಮೀ ದೇವಿಯ ಪ್ರಾರ್ಥನೆಯ ನಂತರ ವಿಷ್ಣು ತನ್ನ ಮೂಲ ಸ್ವರೂಪವನ್ನು ಪಡೆದುಕೊಳ್ಳುತ್ತಾನೆ. ಆದರೆ ವೃಂದಾದೇವಿ ಸ್ವಯಂ ದಹನ ಮಾಡಿಕೊಳ್ಳುತ್ತಾಳೆ. ಆ ಚಿತಾಭಸ್ಮದಿಂದ ಹುಟ್ಟಿರುವಂಥ ಗಿಡವೇ ತುಳಸಿ ಗಿಡ ಅಂತ ಹೇಳಲಾಗುತ್ತೆ. ಅದಕ್ಕೆ ಶಾಲಿಗ್ರಾಮ ಅಂದರೆ ವಿಷ್ಣುವಿನ ರೂಪವೇನ ಅಲ್ವೇ, ಅದಕ್ಕೆ ಮದುವೆ ಮಾಡಲಾಗುತ್ತೆ. ವಿಷ್ಣುವಿನ ರೂಪ ಅಂದರೆ ಶಾಲಿಗ್ರಾಮದ ಮುಖಾಂತರ ಮದುವೆ ಮಾಡಲಾಗುತ್ತೆ. ಅಲ್ಲಿಂದ ತುಳಸಿಯ ವಿವಾಹ ಪ್ರಾರಂಭ ಆಯಿತು ಅಂತ ಹೇಳಲಾಗುತ್ತೆ. ಇನ್ನು ತುಳಸಿಯ ಮದುವೆ ಅಂದರೆ ಸೂರ್ಯಾಸ್ತಮಾನದ ನಂತರ ತುಳಸಿ ಮದುವೆಯನ್ನ ಮಾಡಲಾಗುತ್ತೆ. ಅಂದರೆ ಗೋಧೂಳಿ ಸಮಯದಲ್ಲಿ. ಈ ಗೋಧೂಳಿ ಸಮಯ ಯಾಕೆ ಅಂದರೆ ಮೇಯಲು ಬಿಟ್ಟ ಹಸುವು ಸೂರ್ಯಾಸ್ತಮಾನದ ನಂತರ ಕೊಟ್ಟಿಗೆಗೆ ಹಿಂದಿರುತ್ತೆ. ಅದರಲ್ಲಿರುವ ಕಾಲಿನ ಧೂಳು ಅದು ಕೂಡ ಪವಿತ್ರವಾದುದು ಸ್ನೇಹಿತರೆ. ನೋಡಿ, ಹಿಂದೂ ಸಂಪ್ರದಾಯದಲ್ಲಿ ಕೇವಲ ಗೋವು ಅಷ್ಟೇ ಅಲ್ಲ, ಗೋವು ಬರುವ ಸಮಯ ಹಾಗೂ ಗೋವಿನ ಪಾದದಲ್ಲಿರುವ ಧೂಳು ಕೂಡ ಅಷ್ಟು ಪವಿತ್ರವಾದದ್ದು. ಇದು ಸನಾತನ ಸಂಸ್ಕೃತಿ ಅಂತ ಹೇಳಲಾಗುತ್ತೆ. ಸೊ ಆ ಒಂದು ಸಮಯದಲ್ಲಿ ತುಳಸಿ ವಿವಾಹ ಮಾಡಿದರೆ ಅಷ್ಟು ಪವಿತ್ರವಾಗಿದೆ ಅಂತ ನಂಬಲಾಗುತ್ತೆ. ಹಾಗೆಯೇ ಇನ್ನು ಮದುವೆ ಸಮಯದಲ್ಲಿ ಕೂಡ ನೋಡಿ, ಗೋಧೂಳಿ ಮುಹೂರ್ತ ಅಂತ ಯಾಕೆ ಹೇಳ್ತೇವೆ ಅಂತ ಹೇಳಿದರೆ ಇದೇ ಒಂದು ಕಾರಣಕ್ಕೆ. ಸ್ನೇಹಿತರೆ, ಎಲ್ಲ ವಿಷಯವನ್ನ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಒಂದು ತುಳಸಿ ಹಾಡನ್ನು ಕೇಳೋಣ ಬನ್ನಿ. ಇದು ನಿಮಗೆ ಹಳೆಯ ಹಾಡು, ನೀವು ಕೇಳಿರುವಂಥದ್ದೇ. ಬನ್ನಿ ಕೇಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ. ಅರಿಸಿನ ಕುಂಕುಮ ಸೌಭಾಗ್ಯ ನೀಡಿ, ಅರಿಸಿನ ಕುಂಕುಮ ಸೌಭಾಗ್ಯ ನೀಡಿ, ಚಿರಕಾಲ ಕಾಪಾಡಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ.